ಸ್ನೇಹಿತರೆ, ಇಂದು ಮಾರ್ಗಶಿರ ಮಾಸದ ಮೊದಲನೇ ಮಂಗಳವಾರ ಅತ್ಯಂತ ಪವಿತ್ರವಾದಂಥ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಕಾರ್ತಿಕ ಮಾಸ ಹೇಗೆ ಶಿವನಿಗೆ ಅಂಕಿತವಾಗಿದೆಯೋ ಅದೇ ರೀತಿ ಈ ಮಾರ್ಗಶಿರ ಮಾಸ ಮಹಾಲಕ್ಷ್ಮಿಗೆ ಅಂಕಿತವಾದಂಥದ್ದು. ಈ ಮಾರ್ಗಶಿರ ಮಾಸದಲ್ಲಿ ಮಹಾಲಕ್ಷ್ಮಿಯ ವ್ರತಾಚರಣೆಯನ್ನು ಆಚರಿಸಲಾಗುತ್ತೆ. ಅಂದರೆ ಮಾರ್ಗಶಿರ ಗುರುವಾರ ಮಹಾಲಕ್ಷ್ಮಿ ವ್ರತ ಅಂತಲೇ ಆಚರಿಸಲಾಗುತ್ತೆ. ಗುರುವಾರದ ದಿನ ಪರಮ ಪವಿತ್ರವಾದಂಥ ಈ ವ್ರತಾಚರಣೆ ಮಾಡೋದ್ರಿಂದ ಅಷ್ಟ ದಾರಿದ್ರ್ಯ ನಿವಾರಣೆಯಾಗಿ ಗಂಡನ ಸಂಪಾದನೆ ಹೆಚ್ಚಾಗುತ್ತೆ. ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಇದ್ದರೆ ನಿವಾರಣೆ ಆಗುತ್ತೆ. ಕಷ್ಟ ಕಾರ್ಪಣ್ಯಗಳು ದೂರ ಆಗಿ ದಾರಿದ್ರ್ಯ ನಿವಾರಣೆಯಿಂದ ಕುಟುಂಬದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಯೂರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅದೇ ಪ್ರಕಾರದಲ್ಲಿ ಇವತ್ತು ಮಂಗಳವಾರದ ದಿನ ಬೆಲ್ಲದಿಂದ ಅದ್ಭುತವಾದಂತಹ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ಮನೆಯಲ್ಲಿ ಎಂತಹದ್ದೇ ಸಂಕಷ್ಟವಿದ್ದರೂ ಕೂಡ ನಿವಾರಣೆಯಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗತ್ತೆ ಅಂತಲೇ ಹೇಳಲಾಗತ್ತೆ. ಪ್ರತಿ ಮನುಷ್ಯನ ಜೀವನದಲ್ಲೂ ಒಂದಲ್ಲ ಒಂದು ಸಮಸ್ಯೆಗಳು ಇದ್ದೇ ಇರುತ್ತೆ. ಆ ಸಮಸ್ಯೆಗಳಿಗೆ ನಿಮಗೆ ಯಾವ ರೀತಿ ಪರಿಹಾರ ಕಂಡುಕೊಳ್ಳೋದು ಅಂತ ಗೊತ್ತಾಗದೆ ಗೊಂದಲದಲ್ಲಿ ಇರ್ತೀರ. ಆದರೆ ಇಂತಹ ಮಾಸದಲ್ಲಿ ಖಂಡಿತವಾಗಿಯೂ ಇಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡು ಮನೆಯಲ್ಲಿ ಲಕ್ಷ್ಮಿಯನ್ನು ಆವಾಹನೆ ಮಾಡಿಕೊಂಡು ಅಷ್ಟೈಶ್ವರ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಬಹುದು. ಈ ಮಾರ್ಗಶಿರ ಮಾಸದಲ್ಲಿ ಮಹಾಲಕ್ಷ್ಮಿ ಭೂಲೋಕದಲ್ಲಿ ಸಂಚರಿಸ್ತಾ ಇರ್ತಾಳೆ. ಅದರಲ್ಲೂ ಸಾಯಂಕಾಲ ಸಮಯದಲ್ಲಿ ಸಂಚರಿಸ್ತಾ ಇರ್ತಾಳೆ, ಸಂಧ್ಯಾಕಾಲದಲ್ಲಿ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಸಾಯಂಕಾಲ ಈ ಒಂದು ಪ್ರತ್ಯೇಕವಾದಂತಹ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಬೆಲ್ಲದಿಂದ ಮಾಡ್ಕೊಳ್ಳುವಂಥ ತಂತ್ರ. ಬೆಲ್ಲ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂತಹ ಒಂದು ಪದಾರ್ಥ. ಮಹಾಲಕ್ಷ್ಮಿಗೆ ಸಿಹಿ ಪದಾರ್ಥ ಅಂದರೆ ಬಹಳ ಇಷ್ಟ ಆಗುತ್ತೆ. ಅದರಲ್ಲಿ ಬೆಲ್ಲ ಅಂದರೆ ಬಹಳ ಇಷ್ಟ ಆಗುತ್ತೆ. ಬೆಲ್ಲದಿಂದ ನಾನಾ ರೀತಿಯ ತಂತ್ರಗಳನ್ನು ಮಾಡ್ಕೊಳ್ತೀವಿ. ಅದೇ ರೀತಿ ಈ ಒಂದು ಪುಟ್ಟ ತಂತ್ರ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಮಾರ್ಗಶಿರ ಮಂಗಳವಾರದ ದಿನ ಸಾಧ್ಯವಾದಷ್ಟು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಅಂಗಳವನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು ಅರಿಶಿನ ಕುಂಕುಮ ರಂಗೋಲಿಯನ್ನಿಡಿ. ಯಾಕಂದರೆ ಮಂಗಳವಾರ ಕೂಡ ಮಹಾಲಕ್ಷ್ಮಿಗೆ ಅಂಕಿತವಾದಂಥದ್ದು. ಮಹಾಲಕ್ಷ್ಮಿ ಸಂಚಾರದಲ್ಲಿದ್ದಂಥ ಸಂದರ್ಭದಲ್ಲಿ ಎಲ್ಲಿ ಶುದ್ಧತೆ ಇರುತ್ತೆ, ಎಲ್ಲಿ ಯಾವ ಮನೆಯ ಮುಂದೆ ರಂಗೋಲಿ ಅರಿಶಿಣ ಕುಂಕುಮ ಕಾಣಿಸ್ತಾ ಇರುತ್ತೆ, ಖಂಡಿತವಾಗಿಯೂ ಆ ಮನೆಗೆ ಆ ತಾಯಿ ಪಾದವನ್ನು ಊರ್ತಾಳೆ ಅಂತಲೇ ಹೇಳಲಾಗುತ್ತೆ. ಅಂದರೆ ಮನೆಗೆ ಬಂದು ನೆಲೆಸ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ಅಂದರೆ ಮಂಗಳವಾರದ ದಿನ ತುಪ್ಪದ ದೀಪವನ್ನು ತಪ್ಪದೆ ಬೆಳಗಿಸಿ ತಾಯಿಗೆ. ಮಂಗಳವಾರ, ಗುರುವಾರ, ಶುಕ್ರವಾರದ ದಿನ ಈ ಮೂರು ದಿನ ತಪ್ಪದೆ ಆ ತಾಯಿಗೆ ತುಪ್ಪದ ದೀಪವನ್ನು ಬೆಳಗಿಸಿದ್ರೆ ಎಂತಹದ್ದೇ ಕಷ್ಟಗಳಿದ್ರೂ ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ.
ಪ್ರತಿ ಮನುಷ್ಯನಿಗೂ ಒಂದಲ್ಲ ಒಂದು ರೀತಿ ಕಷ್ಟ ಇರುತ್ತೆ. ಹಣಕಾಸಿನ ಸಮಸ್ಯೆ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಕುಟುಂಬ ಸಮಸ್ಯೆ ಇರ್ಬೋದು, ವ್ಯವಹಾರದಲ್ಲಿ ತೊಂದರೆ, ಏನಾದರೂ ಸಮಸ್ಯೆ ಇರ್ಬೋದು. ಒಟ್ಟಾರೆಯಾಗಿ ಮನುಷ್ಯನ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಅಂಥ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೇಕು ಅಂದರೆ ಇಂತಹ ಅದ್ಭುತ ದಿನದಂದು ತಪ್ಪದೆ ಪರಿಹಾರವನ್ನು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಒಂದೇ ಒಂದು ಚಿಕ್ಕ ಬೆಲ್ಲದ ತುಂಡಿನಿಂದ ಮಾಡ್ಕೊಳ್ಳುವಂಥ ಈ ಪರಿಹಾರ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಖಂಡಿತವಾಗಿ ಈ ಬೆಲ್ಲದ ತುಂಡಿನಿಂದ ಮಾಡ್ಕೊಳ್ಳುವಂತಹ ಪರಿಹಾರ ನಿಮಗೆ ಅದ್ಭುತವಾದಂಥ ಫಲಿತಾಂಶವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಮಾಡ್ಕೋಬೇಕಾಗಿರೋದಿಷ್ಟೇ, ಈ ದಿನ ತಪ್ಪದೆ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಸ್ನಾನಾದಿಗಳನ್ನು ಮುಗಿಸಿ ನೀಟಾಗಿ ರೆಡಿಯಾಗಿರಬೇಕು. ಅಂದರೆ ನೀವು ಕೂಡ ಒಂದು ಮಂಗಳಕರವಾದಂತಹ ರೀತಿಯಲ್ಲಿರಬೇಕು. ಅರಿಶಿಣ ಕುಂಕುಮವನ್ನು ಇಟ್ಕೊಂಡು, ಜಡೆಯನ್ನು ಹಾಕ್ಕೊಂಡು, ಹೂವನ್ನು ಮುಡ್ಕೊಂಡು, ಒಂದು ಶುಭ್ರವಾದಂತಹ ಬಟ್ಟೆಯನ್ನು ಧರಿಸ್ಕೊಂಡು ಶುದ್ಧವಾಗಿ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಇದನ್ನು ಸ್ನಾನ ಮಾಡದೆ ಮಾಡ್ಬೋದಾ, ಹಂಗೇನೆ ಮಾಡ್ಬೋದಾ ಅಂತ ಹೇಳ್ಬೇಡಿ. ಸ್ನಾನಾದಿಗಳನ್ನೆಲ್ಲ ಮುಗಿಸಿ ದೇವರ ಮುಂದೆ ಒಂದು ತುಪ್ಪದ ದೀಪವನ್ನು ಸಾಯಂಕಾಲ ಹಚ್ಚಿ, ಸಾಯಂಕಾಲ ಒಂದು ಐದರಿಂದ ಏಳು ಗಂಟೆ, ಆರು ಗಂಟೆ, ಆರೂವರೆ ಒಳಗಡೆ ಮಾಡ್ಕೊಳ್ಳಿ. ಯಾಕಂದರೆ ಕತ್ಲಾಗ್ಬಿಡುತ್ತೆ, ಕತ್ಲಲ್ಲಿ ಮಾಡ್ಕೊಳಕ್ಕೆ ಹೋಗಬೇಡಿ. ಐದು ಗಂಟೆಯಿಂದ ಒಂದು ಆರು ಗಂಟೆ ಒಳಗಡೆನೇ ಇದನ್ನು ಮಾಡ್ಕೊಳ್ಬೇಕು ಈ ತಂತ್ರವನ್ನು. ಒಂದು ಬೆಲ್ಲದ ತುಂಡನ್ನು ತೆಗೆದುಕೊಂಡು ಒಂದು ಪ್ಲೇಟ್ ಮೇಲೆ ಲಕ್ಷ್ಮಿಯ ಫೋಟೋ ಮುಂದೆ ಇಟ್ಟು ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಈ ಒಂದು ಬೆಲ್ಲದ ತುಂಡಿನ ಇಟ್ಕೊಂಡ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ಅದನ್ನು ಮುಟ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ತಾಯಿ, ನನಗಿಂತ ಕಷ್ಟ ಇದೆ, ಆ ಕಷ್ಟ ನಿವಾರಣೆ ಆಗಬೇಕು, ಈ ಒಂದು ಪರಿಹಾರದಿಂದ ನನ್ನ ಸಂಕಷ್ಟಗಳೆಲ್ಲ ದೂರ ಆಗಬೇಕು ಅಂತ ನೀವು ಕೇಳಿಕೊಂಡು ಈ ಬೆಲ್ಲದಿಂದ ಈ ಒಂದು ತಂತ್ರವನ್ನು ಮಾಡ್ಕೋತಾ ಇದ್ದೀನಿ ಅಂತ ಕೇಳಿ ಮಾಡ್ಕೊಳ್ಳಿ. ಅನಂತರವಾಗಿ ಆ ಬೆಲ್ಲವನ್ನು ತೆಗೆದುಕೊಂಡೋಗಿ ನಿಮ್ಮ ಮನೆಯಲ್ಲಿ ಯಾವುದೇ ಗಿಡ ಇದ್ದರೂ ಆ ಗಿಡದ ಒಂದು ಬುಡಕ್ಕೆ ಅಂದರೆ ಸ್ವಲ್ಪ ಮಣ್ಣನ್ನು ತೆಗೆದ್ಬಿಟ್ಟು ಅದನ್ನು ಹೂತಾಕಿ ಅಷ್ಟೇ. ತುಳಸಿ ಗಿಡದ ಕೆಳಗಡೆನೂ ಹೂತಾಕ್ಬೋದು, ನಿಮ್ಮಲ್ಲಿ ಅಲೋವೆರಾ ಗಿಡ ಇದ್ದರೆ ಅಲ್ಲೂ ಕೂಡ ಹೂತಾಕ್ಬೋದು, ಹಾಗೆಯೇ ದಾಸವಾಳ ಗಿಡ ಇದ್ದರೆ ಅಲ್ಲೂ ಕೂಡ ಹೂತಾಕ್ಬೋದು. ಯಾಕಂದರೆ ದಾಸವಾಳ, ತುಳಸಿ ಗಿಡ ಇವೆಲ್ಲ ಕೂಡ ಒಂಥರ ದೇವತಾ ಗಿಡ ಅಂತಲೇ ಹೇಳ್ಬೋದು. ದೇವತಾ ವೃಕ್ಷಕ್ಕೆ ಸಂಬಂಧಪಟ್ಟಂತೆ ಇವು ಅಂಕಿತವಾಗ್ತವೆ. ಹಾಗಾಗಿ ಇವನ್ನ ಇದ್ರ ಕೆಳಗಡೆ ನೀವು ಊತ್ಬಿಟ್ರೆ ಖಂಡಿತವಾಗಿ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮನೆಯಲ್ಲಿ ಎಲ್ಲ ರೀತಿಯ ಒಂದು ಶುಭ ಜರುಗ್ತಾ ಹೋಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಅದೇ ಪ್ರಕಾರದಲ್ಲಿ ಇನ್ನೊಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಮಂಗಳವಾರದ ದಿನ ಇದನ್ನು ಅಷ್ಟೇ ಸ್ನೇಹಿತರೆ, ನೀವು ಬೆಳಗ್ಗೆನಾದರೂ ಮಾಡ್ಕೊಳ್ಬೋದು, ಸಾಯಂಕಾಲನಾದರೂ ಮಾಡ್ಕೊಳ್ಬೋದು. ಬೆಳಗ್ಗೆ ಅಥವಾ ಸಾಯಂಕಾಲ ನಿಮ್ಗೆ ಯಾವಾಗ ಆಗುತ್ತೋ ಅವಾಗ ಮಾಡ್ಕೊಳ್ಳಿ. ಇದನ್ನು ಅಷ್ಟೇ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ದೇವರಿಗೆ ಒಂದು ನಮಸ್ಕಾರ ಮಾಡಿಕೊಂಡು ಅನಂತರವಾಗಿ ಒಂದು ಬೆಲ್ಲದ ತುಂಡನ್ನು ನೀರಿನಲ್ಲಿ ಕರಗಿಸ್ಬಿಟ್ಟು ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟು ಇದೆರಡರ ಜೊತೆ ಯಾವುದ್ರಲ್ಲಾದರೂ ಸರಿನೇ, ಅಕ್ಕಿ ಹಿಟ್ಟಲ್ಲಾದರೂ ಸರಿ ಗೋಧಿ ಹಿಟ್ಟಲ್ಲಾದರೂ ಸರಿ ಬೆಲ್ಲವನ್ನು ಹಾಕ್ಬಿಟ್ಟು ಕಲಿಸ್ಕೊಂಡ್ಬಿಟ್ಟು ಅದನ್ನು ಒಂದು ಉಂಡೆ ರೀತಿ ಮಾಡಿಟ್ಕೊಳ್ಳಿ. ಉಂಡೆ ರೀತಿ ಮಾಡಿಟ್ಕೊಂಡು ಆ ಒಂದನ್ನು ಮಾಡಬೇಕಾದ್ರೆ ಒಂದು ಸಂಕಲ್ಪ ಮಾಡ್ಕೊಳ್ಳಿ.
ಇದನ್ನು ನಾನು ಗೋಮಾತೆಗೆ ತಿನ್ನಿಸ್ತಾ ಇದ್ದೀನಿ, ನನ್ನ ಕಷ್ಟಗಳೆಲ್ಲ ಕರಗೋಗ್ಬೇಕು, ಯಾವುದೇ ರೀತಿ ಸಮಸ್ಯೆ ಇರಬಾರ್ದು ಅಂತ ಕೇಳ್ಕೊಂಬಿಟ್ಟು ನೀವು ಹತ್ರದಲ್ಲಿ ಎಲ್ಲಾದರೂ ನಿಮಗೆ ಗೋಮಾತೆ ಇದ್ದು ಗೋಶಾಲೆ ಇತ್ತು ಅಥವಾ ಹಸು ಏನಾದರೂ ಕಾಣಿಸ್ತಾ ಇದೆ ಅಂತಂದರೆ ಅಲ್ಲೋಗ್ಬಿಟ್ಟು ಆ ಬೆಲ್ಲದ ತುಂಡು, ಅಕ್ಕಿ ಹಿಟ್ಟಿನ ಉಂಡೆ ಬೆಲ್ಲ ಸೇರಿಸಿ ಮಾಡಿದಂಥ ಈ ಉಂಡೆಯನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಗೋಮಾತೆಗೆ ಮುಂದೆ ನಮಸ್ಕಾರ ಮಾಡಿ ಮತ್ತು ಅದ್ರ ಜೊತೆಗೆ ಹಿಂದೆ ಕೂಡ ಅದನ್ನು ನಮಸ್ಕಾರ ಮಾಡಬೇಕಂತೆ. ಎರಡೂ ಕಡೆ ನಮಸ್ಕಾರ ಮಾಡ್ಕೋಬೇಕು. ಯಾಕಂದರೆ ಗೋಮಾತೆ ಅಂದರೆ ಅಲ್ಲಿ ಮುಕ್ಕೋಟಿ ದೇವರು ಕೂಡ ನೆಲೆಯೂರುತ್ತಾರೆ. ಗೋಮಾತೆ ಮಹಾಲಕ್ಷ್ಮಿ ಸ್ವರೂಪವಾದಂಥದ್ದು. ಈ ಗೋಮಾತೆಗೆ ನಾವು ನಮಸ್ಕರಿಸ್ಕೊಂಡು ಈ ಒಂದು ಬೆಲ್ಲ ಮತ್ತು ಅಕ್ಕಿ ಹಿಟ್ಟಿನ ಅಥವಾ ಗೋಧಿ ಹಿಟ್ಟಿನ ಈ ಉಂಡೆನ ತಿನ್ನಿಸೋದ್ರಿಂದ ಏನೇ ಸಮಸ್ಯೆಗಳಿರಲಿ ನಿಮಗೆ ಆ ಸಮಸ್ಯೆಗಳೆಲ್ಲ ಕೂಡ ಪರಿಹಾರ ಇರುತ್ತೆ. ಈ ಒಂದು ತಂತ್ರವನ್ನು ನೀವು ಮೂರು ವಾರ ಮಾಡಬೇಕಾಗುತ್ತೆ. ಮಂಗಳವಾರ ಮೂರು ಮಂಗಳವಾರ ಮಾಡಿಕೊಂಡ್ರೆ ಅದ್ಭುತವಾದಂಥ ಫಲಿತಾಂಶ ಸಿಗುತ್ತೆ ಸ್ನೇಹಿತರೆ. ಏನು ನೀವು ಈ ಒಂದು ಮಾರ್ಗಶಿರ ಮಾಸದಲ್ಲಿ ಗುರುವಾರದ ದಿನ ಲಕ್ಷ್ಮೀ ವ್ರತವನ್ನು ಮಾಡ್ಕೊಂಡು ಹೋಗ್ತಿರೋ, ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಂಡು ಹೋಗ್ತಿರೋ, ಅದೇ ರೀತಿ ಈ ಮಂಗಳವಾರದ ದಿನ ಈ ಬೆಲ್ಲದ ಒಂದು ಅಕ್ಕಿ ಉಂಡೆಯನ್ನು ನೀವು ಹಸುವಿಗೆ ತಿನ್ನಿಸಿ. ಹಾಗೆ ಸಂಕಲ್ಪ ಮಾಡಿಕೊಂಡು ಚಿಕ್ಕ ಚಿಕ್ಕ ಬೆಲ್ಲದ ತುಂಡನ್ನು ನೀವು ಗಿಡಕ್ಕೆ ಅಡಿಕೆ ನೀವು ನೆಡಬೇಕಾಗತ್ತೆ, ಅಂದರೆ ಮಣ್ಣನ್ನು ಮುಚ್ಚಬೇಕಾಗತ್ತೆ. ಈ ರೀತಿ ಮಾಡ್ಕೊತ ಹೋಗಿ ಅದ್ಭುತವಾಗಿ ನಿಮ್ಮ ಜೀವನ ಬದಲಾಗುತ್ತೆ, ಲಕ್ಷ್ಮಿಯ ಅನುಗ್ರಹ ಸಿಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಕಷ್ಟಗಳೆಲ್ಲ ಕರಗಿ ಹೋಗುತ್ತೆ. ಈ ಬೆಲ್ಲ ಹೇಗೆ ಕರಗಿ ಮಣ್ಣಲ್ಲಿ ಕರಗಿ ಇದಾಗಿ ಹೋಗುತ್ತೋ ಅದೇ ರೀತಿ ಸಿಹಿ ಪದಾರ್ಥ ಅಲ್ಲಿ ಕರಗ್ತಾ ಇದೆ, ನಿಮ್ಮ ಜೀವನ ಕೂಡ ಸಿಹಿ ಆಗುತ್ತೆ ಅನ್ನೋ ಒಂದು ಅಂಕಿತ ಸ್ನೇಹಿತರೆ. ಇದು ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ಅದ್ಭುತವಾದಂಥ ಒಂದು ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದಾರೆ. ಮಾರ್ಗಶಿರ ಮಾಸ ಮಹಾಲಕ್ಷ್ಮಿಯ ಒಂದು ಮಾಸವಾಗಿರೋದ್ರಿಂದ ಮಹಾಲಕ್ಷ್ಮಿ ಅನುಗ್ರಹ ಖಂಡಿತವಾಗಿ ಸಿಗುತ್ತೆ. ಈ ಮಾಸ ಪೂರ್ತಿ ನೀವು ಶುದ್ಧವಾಗಿ ಒಂದು ಮನೆಯನ್ನ ಶುಭ್ರಗೊಳಿಸ್ಕೊಂಡು, ಹೊರಗಡೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅರಿಶಿನ ಕುಂಕುಮ ರಂಗೋಲಿ ಇಟ್ಟು ಪೂಜೆ ಪುನಸ್ಕಾರಗಳನ್ನ ಮಾಡಿಕೊಂಡು ಮಂಗಳಕರವಾಗಿದ್ದು ಯಾವುದೇ ರೀತಿ ಕೆಟ್ಟ ಮಾತುಗಳನ್ನಾಡದೆ, ಮನೆಯಲ್ಲಿ ಯಾವುದೇ ರೀತಿ ಜಗಳ ಕದನಗಳನ್ನಾಡದೆ ಎಷ್ಟು ಪ್ರಶಾಂತವಾಗಿ ನೆಮ್ಮದಿಯುತವಾಗಿ ಪೂಜೆ ಮಾಡಿಕೊಂಡು ಕುಟುಂಬದ ಜೊತೆ ಎಷ್ಟು ಖುಷಿಯಾಗಿರ್ತೀರೋ ಅಷ್ಟು ಆ ತಾಯಿ ಒಲಿದು ಬರ್ತಾಳೆ. ಯಾಕಂದ್ರೆ ಎಲ್ಲಿ ಜಗಳ ಕದನ ಕೋಪ ವಿರಸಗಳಿರುತ್ತೋ ಅಲ್ಲಿ ಲಕ್ಷ್ಮಿ ಅನುಗ್ರಹ ಕೂಡ ಸಿಗೋದಿಲ್ಲ, ಲಕ್ಷ್ಮಿ ಕೂಡ ಅಂತ ಮನೆಗೆ ಬರೋದಿಲ್ಲ. ಈ ಮಾಸ ಲಕ್ಷ್ಮಿಯ ಮಾಸವಾಗಿರೋದ್ರಿಂದ ಈ ಮಾರ್ಗಶಿರ ಮಾಸದಲ್ಲಿ ಸಾಧ್ಯವಾದಷ್ಟು ಪ್ರಶಾಂತವಾಗಿ ನೆಮ್ಮದಿಯುತವಾಗಿ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ವಚ್ಛವಾಗಿ ಇಟ್ಕೊಂಡು ಆ ತಾಯಿಗೆ ನಮಸ್ಕರಿಸ್ಕೊಂತ ದೀಪಾರಾಧನೆಯನ್ನ ಮಾಡಿಕೊಂಡು ಒಂದು ಚಿಕ್ಕದಾದಂಥ ಏನಾದರೂ ಒಂದು ನೈವೇದ್ಯವನ್ನು ಇಡಿ. ಗುರುವಾರ ನೀವು ಮಾರ್ಗಶಿರ ಮಾಸದ ಲಕ್ಷ್ಮೀ ವ್ರತ ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ರು ಗುರುವಾರ ಆ ತಾಯಿಗೆ ತುಪ್ಪದ ದೀಪವನ್ನು ಹಚ್ಚಿ ಒಂದು ಬೆಲ್ಲದ ತುಂಡನ್ನಾಗಲಿ ನೀವು ನೈವೇದ್ಯವಾಗಿ ಇಡಬೇಕು ಸ್ನೇಹಿತರೆ. ಇಷ್ಟು ಮಾಡಿದ್ರೆ ಸಾಕು, ಪುಣ್ಯ ಪ್ರಾಪ್ತಿ ಆಗುತ್ತೆ, ಲಕ್ಷ್ಮಿ ಅನುಗ್ರಹ ಸುಲಭವಾಗಿ ನಿಮಗೆ ಸಿಗುತ್ತೆ ಅಂತಾನೆ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ತಪ್ಪದೆ ಮಾಡ್ಕೊಳ್ಳಿ, ಅದೃಷ್ಟವನ್ನು ನಿಮ್ದಾಕ್ಸ್ಕೊಳ್ಳಿ. ಇದುವರೆಗೂ ನೀವು ಎಷ್ಟೆಲ್ಲ ಕಷ್ಟಪಟ್ಟಿದ್ದೀರಾ ಆ ಕಷ್ಟಗಳೆಲ್ಲ ನಿಮಗೆ ಮಂಜಿನಂತ ಕರಗಿ ದೂರವಾಗ್ತಾ ಹೋಗುತ್ತೆ. ಎಲ್ಲ ರೀತಿಯ ಸುಖ ಶಾಂತಿ ಸಮೃದ್ಧಿ ನಿಮ್ಮ ಕುಟುಂಬದ ಮೇಲೆ ಇರುತ್ತೆ. ಲಕ್ಷ್ಮಿ ಅನುಗ್ರಹ ಅಂತೂ ಸದಾಕಾಲ ಸ್ಥಿರಕಾಲ ನಿಮ್ಮ ಕುಟುಂಬದ ಮೇಲೆ ಇರುತ್ತೆ. ಇಡೀ ಸಂವತ್ಸರ ಸುಖವಾಗಿ ಶಾಂತವಾಗಿ ಇರ್ತೀರಾ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.